ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಪಾದಯಾತ್ರೆಯ ಮುಂಚಿತ ಒಂದು ದಿನ ಮುಂಚಿತವಾಗಿ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಸುದ್ದಿಗೋಷ್ಠಿಗಳನ್ನ ಮಾಡ್ತಾ ಇದ್ದಾರೆ ನಿಮಗೆ ಓಪನ್ ಸವಾಲನ್ನು ಹಾಕುವಂತ ಕೆಲಸವನ್ನ ಮಾಡ್ತಾರೆ ನಿಮ್ಮದು ಕೂಡ ಒಂದಷ್ಟು ಹಗರಣಗಳನ್ನ ಉತ್ತರವನ್ನ ನೀಡುವ ಬಗ್ಗೆ ಅನ್ನುವಂತ ಮಾತುಗಳನ್ನ ಹೇಳ್ತಾರೆ ಸೊ ಒಂದಂತೂ ಸತ್ಯ ಹಾಗೆ ಸಿದ್ದರಾಮಯ್ಯ ಸಿದ್ಧರಾಮಯ್ಯನವರು ಮುಖ್ಯಮಂತ್ರಿಗಳು ಸದನದ ಒಳಗಡೆ ಹೌದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ ಅಂತ ಹೇಳಿ ಒಪ್ಕೊಂಡಿದ್ದಾರೋ ಈಗಲೂ ಸಹ ವಿರೋಧ ಪಕ್ಷಗಳು ಮಾಡ್ತಾ ಇರ್ತಕ್ಕಂಥ ಆರೋಪಗಳು ಸತ್ಯ ಇದೆ ಅಂತಕ್ಕಂಥದ್ದನ್ನ ಒಪ್ಕೊಂಡಿದ್ದಾರೆ ನಮಗೇನು ಬೆದರಿಕೆ ಹಾಕ್ತಕ್ಕಂಥ ತಂತ್ರ ಕುತಂತ್ರ ಮಾಡ್ತಾ ಇದ್ದಾರೆ ಅದಕ್ಕೆ ಬಗ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅವತ್ತಿಂದ ಕೂಡ ಹೇಳ್ತಾ ಇದ್ದೆ ಏನು ನಮಗೆ ನಮ್ಮ ವಿರೋಧ ಪಕ್ಷಗಳ ವಿರುದ್ಧ ನಿಮ್ದು ಏನೇ ಆರೋಪಗಳಿದ್ರು ಕೂಡ ಜನರ ಮುಂದೆ ಇಡೀ ಎದುರಿಸ್ತೇವೆ ಆದರೆ ನಿಮ್ಮ ಕುತಂತ್ರದಿಂದ ನಮ್ಮ ಹೋರಾಟವನ್ನು ಮಣಿಸ್ತಕ್ಕಂಥ ಏನು ದುರುದ್ದೇಶದ ಸಾಧ್ಯ ಅಲ್ಲ ನಾವು ಪಾದಯಾತ್ರೆ ಕೈಗೊಳ್ತೇವೆ ಅಂತ ಹೇಳಿದ್ವಿ ಅದೇ ರೀತಿ ನಾವು ನಡ್ಕೊಳ್ತೇವೆ ಡಿ ಸಿ ಎಂ ಅವರನ್ನ ಹಾಕ್ತಾರೆ ಕೆರಳಿಸುವಂತ ಮಾತುಗಳನ್ನ ಕೂಡ ಡಿ ಸಿ ಎಂ ಅವರು ಹೇಳ್ತಾರೆ ಯಾಕೆ ನಿನ್ನೆಯಿಂದ ಒಂದ್ ಎರಡ್ ಮೂರು ಬಾರಿ ಒಂದ್ ಕಡೆ ನಿಮ್ ನಿಮ್ಮ ವಿರುದ್ಧವಾಗಿ ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಅಷ್ಟೊಂದು ಆಕ್ರೋಶ ಯಾಕೆ ಜೊತೆಗೆ ಖುದ್ದು ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅನ್ನುವ ಭ್ರಮೆನಲ್ಲಿ ಅವರಿದ್ದಾರೆ ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತೇವೆ